ಅಣ್ಣ
ಹೇಳಪ್ಪ,
ಬರೀ ರೀಲ್ಸ್ ನೋಡ್ಕೊಂತ ಕುಂದ್ರೋದಾತಲ್ಲ ಅಣ್ಣ ನಮ್ಮ ಬಾಳೆ.
ಏನ್ರ ಮಾಡೋಣಪ್ಪ ನಾವು?
ಏನು ಮಾಡೋದು ಬಿಡು ಅಣ್ಣ, ಒಂದು ಕೆಲಸ ಸಿಗೋಲ್ದು, ಏನು ಬಿಸ್ನೆಸ್ ಮಾಡ್ಕೊಂಡು ಬಿಸ್ನೆಸ್ನು ಏನು ಗೊತ್ತಾಗ್ವಲ್ದು. ಹಿಂಗಾದ್ರೆ ಯಾರು ಕನ್ಯೆ ಕೊಡ್ತಾರ, ಯಾರು ಮದುವೆ ಅಕ್ಕಾರ ನಮ್ಮನ್ನು?
ನಾವು ಒಂದು ಏನ್ರ ಮಾಡೋಣಂತ ಬಿಸ್ನೆಸ್. ಮತ್ತೆ ನಂಗೆ 100 ರೂಪಾಯಿ ಕೊಟ್ರೆ ಒಳ್ಳೆ ತೊಂಬ ಅಂತೇಳಿ ಅಂತ ತೊಗೊಂಡು ಏನ್ರ ಮಾಡೋಣ.
100 ರೂಪಾಯಿದಾಗ ಏನು ಮಾಡ್ಬೇಕ್ಲಿ? ನನ್ನ ಕಡೆನೂ ಒಂದು 100 ರೂಪಾಯಿ ಐತೆ.
ಅಲ್ಪ ನನಗೇನು 100 ರೂಪಾಯಿ ಒಳ್ಳೆ ಥರ ಕೊಟ್ಟಿದ್ರು ಮನ್ಯಾಗ, ನೀ ಪಾಲ್ತು ಹೊಡ್ಸಿ ಮಗ, ನಿನ್ನ ಕಡೆ ಎಲ್ಲಿ ರೊಕ್ಕ ಬಂದ್ವು?
ಹಾಂ,
1 ರೂಪಾಯಿ ಸತಕ್ಕಿರವಲ್ಲ ನಿನ್ನ ಕಡೆ.
ನಮ್ಮಮ್ಮ ನನ್ನ ಅಂಡರ್ವೇರ್ ದಿನ ಒಗಿತಾಳ, ಅದು ಹರಿದು 12 ಆಗೈತಿ.
ಹಾಂ ಹಾಂ
ಅದಕ್ಕೆ ತಗೊಲ ಬಾಳೆ ಅಂತೇಳಿ ಪೆನ್ಷನ್ ಒಂದು 1 ರೂಪಾಯಿ ತೆಗೆದು ಕೊಟ್ಟಾಳ. ಇವತ್ತು ಅಂಡರ್ವೇರ್ ತೊಗೋಬೇಕಂತ ಹೊಂಟಿದ್ದೆ, ಏನು ಒಂದು ಬಿಸ್ನೆಸ್ ಮಾಡ್ಬಿಡು ಅಂತೇಳಿ.
ಹ್ಞೂ
ಅಣ್ಣ ಹಿಂಗೆ ಮಾಡಿದ್ರೆ ನಂಗೆ ನೀರಿನ ಬಟ್ಲಿ ಮಾರಿಬಿಡೋಣ.
ಹೆಂಗ?
ಹೈವೇ ರೋಡ್ದಾಗ ನಾ ಮುಕ್ಕಳಿರಿ ಬಿಸಿಲು ಐತಿ, ತೊಗೊಂಡ ತೊಗೊಂತಾರ.
ಹ್ಞೂ ಮಾಡೋಣ, ಮಾಡಿ ನೋಡಿ.
ಮಾಡ್ಬಿಡೋಣ. ಹಾ ಕೈ ನಡಿ.
ಬಂದಿದ್ರಾಗ ಎಲ್ಲ ಮಾಡ್ಕೊಂಡು ನನಗೆ 50 ನಿನಗೆ 50 ಹೆಂಗೆ?
ಹಾ ಅಣ್ಣ 50-50 ಅದ ರೊಕ್ಕದಾಗ ಕಾರ್ ತಗೊಳ್ಳೋದು, ಮನಿ ಮ್ಯಾಲ ಮನಿ.
ಹ್ಞೂ 50 50. ನಾ ಒಂದು ಬಾಟ್ಲಿ ಹಂಗೆ ಮನೆ ಕಟ್ಟಿಸ್ಬಿಡ್ತೀನಿ.
ಹಾ ಅಣ್ಣ ಅದ ರೊಕ್ಕನ ಕೂಡ್ಸಿ ನೀರಿನ ಫ್ಯಾಕ್ಟ್ರಿ ಕಟ್ಬಿಡೋಣಲ್ಲ, ನಮ್ಮದ ಹವಾ.
ಹ್ಞೂ ಗಡ್ಡಿ ಬಿಡು, ಗಡ್ಡಿ ಬಿಡು. ಅವ ನಂದೇನೇ ನೀರು
ಅಣ್ಣ ನೀರಿನ ಹೆಸರು ನಮ್ಮ ನೀರು. ಅಣ್ಣ ಹೆಂಗೈತಿ ಬಾ
ಚಲೋ ಐತಿ. ಅಲ್ಡಿ ಅಲ್ಡಿ
ದೋಸ್ತ?
ಹೇಳಪ್ಪ.
ಅಂತಿಂತೂ ತೊಗೊಂಡೇವೆ ಇವತ್ತಿಂದ ರೊಕ್ಕನ ರೊಕ್ಕ.
ತಗೊಂಡೆ ತಗೊಂಡೆ. ರೊಕ್ಕ ರೊಕ್ಕ ರೊಕ್ಕ
ಎಷ್ಟು ಬೇಕಲ್ಲೇ ರೊಕ್ಕ.
ಎಷ್ಟು ಬೇಕು?
ನೀ ಎಷ್ಟು ಸಾಲ ಮಾಡಿ?
ನಾನು ಒಂದು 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 ಲಕ್ಷ.
1 ಲಕ್ಷ ಮಾಡಿಯಾ?
ಹ್ಞೂ
ಯಾವ ಹಾಪ್ ತುಳು ಮಗ ಕೊಟ್ಟ ಇವ. ನನಗೆ 10,000 ಕೊಟ್ರೆ ಮನಿಗೆ ಬಂದು ಚಡ್ಡಿ ಕಸ್ಕೊಂಡು ಹೋಗ್ತಾರ. ದೋಸ್ತ ಇಲ್ಲಿ ನೋಡು, ಚಲೋ ಜಾಗ ಐತನ ಇಲ್ಲಿ?
ಐತಿ, ಇಲ್ಲೇ ಇಟ್ಕೊಂಡು.
ಹಾ ಇಲ್ಲಿ ಟ್ರೇ ಇಡ್ಲೇ ಅಲ್ಲಿ.
ಫಸ್ಟ್ ಬಾಡಿ ಇಡ.
ಲೇ ಟ್ರೇ ಇಡ್ಲಿ, ಟ್ರೇ ಮೇಲೆ ಹಿಡಿದ್ರಿ.
ನೀ ಫಸ್ಟ್ ಬಾಡಿಲಿಪ್ಪ.
ಲೇ ಹೊಲ್ಸಕ್ಕೋ ಬಾಟ್ಲಿ ಗಿರಕ್ಕೆ ಕಾನ್ಬೇಕು ಬೇಡ, ಬೈಕ್ನ ಹೋಗೈತಿ. ಟ್ರೇ ಇಡ್ಲಿ ಮೊದಲು ವಜೆ ಐತಿ ಅದೇ.
ಏ ನೀ ಫಸ್ಟ್ ಬಾಡಿಲಿಪ್ಪ.
ಎಂತ ಹಾಪ್ ತುಳು ಮಗ ಕುಡಿದಿಲ್ಲಿ. ಏ ಇಡ್ಲೆ ಸಾಕು, ಎಲ್ಲಿ ಕಟ್ಟಿ ಬಿದ್ದಿ ಇಡ್ಲೆ.
ಆಯ್ತು ತೊಲಿಪ್ಪ, ಇಟ್ಕೋ.
ವಾ ಸ್ಟಾರ್ಟ್ ಮಾಡು.
Water water.
ಏ ತಡಿಯೋ, ನಾನು ಹೇಳ್ದನ್ ತಡಿ.
ಹ್ಞೂ
ಮಲ್ಯಾಗ ಒಂದಿಟ್ಟು ಭಕ್ತಿ ಗಿಕ್ತಿ ರಿಕಾರ್ಡ್ ಪಕಾರ್ಡ್ ಹಚ್ಚೋಣ ಬೇಡ.
ಆಚ ಆಚ ಆಚ.
ಒಮ್ಮಕಲೆ ವಾಟರ್ ಅಂದ್ರ ಗಿರಾಕ್ ಬರ್ತಾವ ನಿನಗ.
ಇಲ್ಲ, ಆಚ ಆಚ ಆಚ.
ಗಣಪತಿ ಸಾಂಗ್
ಸಾಂಗ್ ಹಚ್ಚಿರಿ ನಾ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಇದೆ.
ವಾ ಮತ್ ಬರ್ತ ಏನ್ ಮಾಡಕ್ ಬರ್ಲಪ್ಪ, ಯೂಟ್ಯೂಬ್ ಕಂಪ್ನಿ ಹೆಂಗ ಇರ್ತಾರ ಅವ್ರು.
ನೋಡಿ ವ್ಯಾಪಾರ ನೋಡಿ ನಂಗ ನೀನ್.
ಮಾಡು ಮಾಡು.
ಹಾ ವಾಟರ್ ರೀ, water
Water water water water water water.
water ಅನ್ನ ಕೇಳ್ಸತ್ತಲ್ಲ ಮರ್ರೆ.
ಅಣ್ಣ, ನೀರಿನ ಬಾಟಲ್ ಹೆಂಗಣ್ಣ?
ನೀರು ಮಾಡ್ಲಿ ಅದು 10 ರೂಪಾಯಿ ಒಂದಣ್ಣ.
10 ರೂಪಾಯಿ ಒಂದಣ್ಣ.
ಹಾಂ
ಕೋಲ್ಡ್ ಅದಾವಣ ವಾರ್ಮ್?
ಕೋಲ್ಡ್ ಇಲ್ಲ, ಬೇಕಾದ್ರೆ ನಿಮ್ಮ ಮನ್ಯಾಗ ಹೋಗಿ ಇಟ್ಕೊಂಡು ನೀವು ಫ್ರಿಜ್ನಾಗ ಇಟ್ಕೊಂಡು ಕೋಲ್ಡ್ ಮಾಡ್ಕೋಬೋದು.
ಹಂಗಂದ್ರ ನೀರಿನ ಬಾಟಲ್ ಫ್ರಿಜ್ ಇಡ್ತೀನಿ ನಾ ಮನ್ಯಾಗ ಹೋಗಿ, ಅವಾಗ ರೊಕ್ಕ ಕೊಡ್ತೀನಿ ತಗೋಣ.
ಸುಮ್ ಲೋನ್ ಮಾಡಿಸ್ಬಿಡ್ಬೇಕಿಲ್ಲ 10 ರೂಪಾಯ್ದ, ದಿನ 2 ರೂಪಾಯಿ ಕಟ್ತಿದ್ಯಲ್ಲ ಅಂತ
ಮಾಡಿಬಿಡು.
ಕೊಡ್ ಹಂಗಂದ್ರ 2-2 ರೂಪಾಯಿ ಕೊಡ್ತೀನಿ.
ಕೊಡ್ತಿಲ್ಲ. 10 ರೂಪಾಯಿ ಒಂದು ಬಾಟ್ಲಿ ನಾರ್ಮಲ್ ಪ್ಯೂರ್ಲೇ ಪ್ಯೂರ್ ನೀರ್ ಐತೆ.
5 ರೂಪಾಯಿ ಮಾಡ್ಕೊಡ್ನ.
ಏ ಅಲ್ಲ ಬಜ್ಜಿ ಮಾಡ್ಯ ನೀವು 10 ರೂಪಾಯಿ ನೋಡ್ರಿ ಲಾಸ್ಟ್ ಬೇಕಂತವ್ರಿ, ಬೇಡ ಅಂತ ನಡ್ದು ಬಿಡ್ರಿ, ಯಾಕಂದ್ರೆ ಬೋನಿನ ನಿಮ್ದು.
ಆಯ್ತು, ಕೊಡು ಕೊಡು.
ಹಾ ನಾಯಿ ಸುಂದ ಸುಮ್ಮನೆ ನಿನಗೆ ಗೊತ್ತಾಗುದಿಲ್ಲ, ನಿನಗೆ ಗೊತ್ತಾಗ ನಾ ಬಿಕಾಮ್ ಕಲ್ತೇನೆ, ಬಿಕಾಮ್ ಕಲ್ತೇನೆ ನಾನು ನಿನ್ನ ಆ ಬನ್ನ ಸುಮ್ಮನೆ ನಿನ್ಗೆ ಗೊತ್ತಾ, ಸುಮ್ಮನೆ.
ಏ ನನಗೆ ನಾಯಿ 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 ನಾಯಿ
ಹಂಗ್ಯಾಕ್ ಕಚ್ಚಾಡತಿರ್ಲಿ ನಾಯಿಗತಿ 10 ರೂಪಾಯಿ ಸಂಬಂಧ?
ಏ ಅಕ್ಕಲ್ಲ ಯಾವ ಉಸ್ಕೊಳಕ್ಕೆ ನಾವು ಬಿಸ್ನೆಸ್ ಮಾಡಕತ್ತೇವಿಲ್ಲ ಪಾರ್ಟ್ನರ್ ಮ್ಯಾಲ.
ಎದಕ್ಲೆ ಬಾಡಾನ್ಕೆ ಭಯತಿಯಲ್ಲ, ನೀರಿನ ಬಾಟಲ್ ಕೊಡು ಅನ್ನಿಕ.
ಒಂದೊಂದ್ ಸೆಕೆಂಡ್ ತಡಿ, 10 ರೂಪಾಯಿ ಲಾಭ ಆಗಿ ನೋಡಪ್ಪ ಹೆಂಗದ ರೊಕ್ಕ ಬಂದೈತಿ. ಒಂದ್ ಬಾಟ್ಲಿ ಸೇಲ್ ಮಾಡೋಣ.
ಮಾಡ್ಬಿಡು.
ಫಸ್ಟ್ ಗಿರಾಕಿ ನೋಡ್ರಿ, ಕುಡಿದ್ರೆ ಹಂಗ ಹೊಳ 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 ಬರ್ತಿರ್ಬೇಕು ನಮ್ಮ ಅಂಗಡಿಗೆ.
ದೇವ್ರ ನೆನ್ಸ್ಕೊಂಡ್ ಕೊಡ್ರಿ.
ಹಾ ನೋಡ್ರಿ, ಇವತ್ತು ಇಲ್ಲಿ ಹಿಂಗ ಮಾರಾಕತ್ತೀವಲ್ಲ, ನಾಳೆ ದೊಡ್ಡ ಫ್ಯಾಕ್ಟ್ರಿಯಾಗ ನೋಡ್ತೀರಿ ನೀವು ನಮ್ಮಿಬ್ರು ನೀವು.
ಇವತ್ತ ನೋಡ್ಕೊಂಬಿಡ್ರಿ ನಮ್ಮ ಮುಖಾನ.
ಹಾ
ಆಯ್ತು.
ಏ ಹಾಪ್ ಸುಳ್ಳು ಮಗನ ಮುಖ ಕಡಿತೇವಲ್ಲ ನೀರು ಉಗುಳಾಕ ನೀ ನಾವು ನೀನ
ಎಂತ ನೀರ್ ಕೊಟ್ಟಿಲ್ಲ ಬಾಡನ್ಗೆ, ಉಪ್ಪು ಉಪ್ಪು ಅದಾವಲ್ಲ.
ಉಪ್ಪು ಪದವ ಏ ನಾವೇನು ಉಚ್ಚಿದ್ ಕೊಟ್ಟೆವಲ್ಲ ಅವನ ನಿನ್ ಕೈ ಮುಂದೆ ಶೀರ್ ಹೊಡ್ದಾವಿಲ್ಲ ಯಾವ ನಿಮ್ಮ
ಹೋಗುದವ
ಇನ್ನೊಮ್ಮೆ ನಿಮ್ಮ ಅಂಗಡಿಗೆ ಬರಲ್ಲ, ತಗೋದ್ ಬಾಟ್ಲಿ ಹೆಕ್ಕೋ.
ನಮ್ಮ ಅಂಗಡಿಗೆ ಬರೋದು ಬೇಡವ, ನಮ್ಮ ಫ್ಯಾಕ್ಟ್ರಿ ಬರ್ಲಿ.
ಫ್ಯಾಕ್ಟ್ರಿ ಬರ್ಲಿ, ಫ್ಯಾಕ್ಟ್ರಿ ಹಾಕೋರೋದೇ ನಾವು. ದೋಸ್ತ
ನಾಳೆ ನೀರು ತುಂಬಿಸಿ
ಇದ್ರಾಗ ನಾಳೆ ನೀರು ತುಂಬಿಸಿ ಮತ್ತೆ ಇದ್ರೊಳಗೆ ಸಿಗಿಸಿ
ಇಲ್ಲಿ ಇಸ್ಕಿಸಿಬಿಡೋನು, ಮತ್ತೆ ಮಾಡಕ್ ಬರ್ತೈತೆ 10 ರೂಪಾಯಿ.
ಇಲ್ಲಿ ಇಡ್ತೀನಿ, ಆಮೇಲೆ ಹೋಗ್ಬೇಕಂತ. ಹಾ ವಾಟರ್ ರೀ ವಾಟರ್, ಬರ್ರಿ ಬರ್ರಿ ನಮ್ಮ ನೀರು.
ಕುಡ್ರಿ ಕುಡ್ರಿ ಕುಡ್ರಿ.
ಗಂಟ್ಲಲ್ಲಿ ಕಿಚಿ ಕಿಚ್ಚಿದ್ರೆ ನಮ್ಮ ನೀರು ಕುಡ್ರಿ, ಕೈಕಾಲು ನೋವಿದ್ರೆ ನಮ್ಮ ನೀರು ಕುಡ್ರಿ.
ಹಲೋ, ಹೌದಾ ಹೌದಾ ಹೌದಾ?
ಏನಾತ ಊಟಕ್ಕೆ ಮಾತಾರ ನೀವು ಯಾವ ಯಾರು ಆಕ್ಸಿಡೆಂಟ್ ಆಗಿ 4-5 ಮಂದಿ ಕ್ಲಾಸ್ ಆದ್ರ ಮಾತಾಡ್ತಾನ
ಊಟಕ್ಕೆ ಬಾ ನಾಲ್ಕು ಬರ್ಲ ಇಲ್ಲ, ಹೋಗ್ಬರ್ತೇನೆ, ನಾ ಊಟ ಮಾಡ್ಬರ್ತೇನೆ.
ಮತ್ ನಾನ
ನಂದಾದ್ಮೇಲೆ ವ್ಯಾಪಾರ ಮುಖ್ಯ ನಮಗೆ, ಬಿಸ್ನೆಸ್ ನೀ ಮಾಡಿ ನಾವು ಬರಲ್ಲ.
ಆಯ್ತು. ಹೌದು ಹೌದು.
ಚಂದ ನೋಡ್ಕೋ, ಬರ್ಲಿ.
ಹಾ, ಗಿರಕಿ ಬಂತ್, ಗಿರಕಿ ಬಂತ್. ಹಾ ಅಣ್ಣಾರ, ಅಗರ್ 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 ಅಗರ್.
ಏ ತಡಿಯೋ ಮರ್ಯ.
ಎಲ್ಲ ಏನ್ ಬೇಕು, ಏನ್ ಬೇಕ್ರಿ? ಏನ್ ಬೇಕ್ರಿ ಅಣ್ಣಾರ? ಇವ್ನು ಹಿಂಗ್ಯಾಕ್ ಮಾಡಕತ್ತಿ ನೀವು? ಇವ್ ಹಳ್ಳಿ ನಾಡ್ತಾನ ನೀವು ಕುಂಡ್ಯಾಗ. ಏ ತಮ್ಮ, ಏನ್ ಬೇಕ?
ಏ ಅಣ್ಣ, ನೀರಿನ ಬಾಟ್ಲಿ ಐತೆ?
ಹಾ, ಇವೇನ್ಲೇವ? ಏನ್ ಪಿನಾಲ್ ಬಾಟ್ಲಿ ಮಾಡಿ ಎಲ್ಲೇ ಉಸ್ರಾಕೆ? ನೀರಿನ ಬಾಟ್ಲಿ ಅದ. ಏನ್ 1 ಲೀಟರ್ ಕೊಡ್ಲಾ, ಏನ್ ಅರ್ಧ ಲೀಟರ್ ಕೊಡ್ಲಾ?
ಏ ಅಣ್ಣ, 1 ಲೀಟರ್ ಕೊಡು.
ಅಯ್ಯೋ ಶಟ್, 1 ಲೀಟರ್ದಿಲ್ಲ, ಅರ್ಧ ಲೀಟರ್ದ ಐತಿ.
ಅಯ್ಯೋ ಅಣ್ಣ, ಇರ್ಲಿ, ಅರ್ಧ ಲೀಟರ್ದಾಗ ಕೊಡ, ಜಲ್ದಿ ಕೊಡು.
ಏ ಅಷ್ಟೇ ಕರ್ಜೆಂಟ್ ಮಾಡತ್ತೀವಿ ಅಣ್ಣ. ವ್ಯವಹಾರ ಅಂದ್ಮೇಲೆ ರೊಕ್ಕ ಕೊಡುದು, ರೊಕ್ಕ ತಗೊಳುದು, ನೋಡ್ಕೊಂಡು ರೊಕ್ಕ ಕೊಡುದು, ನೋಡ್ಕೊಂಡು ರೊಕ್ಕ ತಗೊಳುದು. ವ್ಯವಹಾರ ಅಂದ್ಮೇಲೆ ಹಿಂಗೆಲ್ಲ ಇರ್ತಾವ, ಮಾತಾಡ್ಬೇಕಾಗತ್ತೆ. ಅರ್ಧ ಲೀಟರ್ ಕೊಡ್ಲ್ಯಾ? ಏನ್ ವಾರಂ ಕೊಡ್ಲು, ಏನ್ ಕೋಲ್ಡ್ ಕೊಡ್ಲು?
ಏ ಮಾರಿಯ, ಕೋಲ್ಡ್ ಕೊಡು.
ಅಯ್ಯೋ ಶಟ್ ಅಣ್ಣ, ಇವತ್ತು ಬಿಸ್ನೆಸ್ ಸ್ಟಾರ್ಟ್ ಮಾಡೇವಿ, ಕೋಲ್ಡ್ ಇಲ್ಲ, ನಾರ್ಮಲ್ ಐತಿ, ಕೊಡ್ಲ್ಯಾ?
ಅಲ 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 ಅಲ, ಏನ್ ತಲಿ ತಿನ್ನಾಕ್ತೀವೋ ಮಾರ್ಯಾ ನೀ? ನಾರ್ಮಲ್ ಕೊಡು, ಇಲ್ಲಾಂದ್ರೆ ಇಲ್ಲೇ ಹೇಳ್ತೇನೆ ನಾನು.
ಏ ಬೇಡ ಬೇಡ ಬೇಡ. ಥೂ ಥೂ ಥೂ, ಯಪ್ಪ ಇಂಥವ್ ಗಿರಾಕಿ ಬಿಡ್. ಏ ಮುಟ್ಬೇಡ ಸಲ್ಲೇ ರೀ, ರೊಕ್ಕ ಕೊಡು, 10 ರೂಪಾಯಿ ಕೊಡಿಲಿ.
ಅದು ಎಲ್ಲಿಟ್ಟೆ ನೀನ? ಅಯ್ಯೋ, ಏ ತಗೋರು.
ದೂರ ತೋಲಿ, ಆ ದೂರ ತೋಲಿ. ಇಲ್ಲ ಕೂತಿ ಗಿರಾಕಿ ಬರಂಗಿಲ್ಲ ಮತ್ತೇನ. ತಕೊಳಕ್ ನೀರ್ರಿ ಬರೀ 10 ರೂಪಾಯಿ. ಬಾ, ನೀರ್ ಬೇಕಾ?
ನಮ್ಮ ಏರಿಯಾದಾಗ ಯಾರ ಅಂಗಡಿ ಹಚ್ಚೋಕ್ ಹೇಳ್ಯಾರ ನೀವು?
ಪರ್ಮಿಷನ್ ಯಾರು ಕೊಟ್ಟಾರ?
ಅಪ್ಪಿ ಒಂದ್ ಸ್ವಲ್ಪ ಸರಿ ಇಲ್ಲಿ. ಅಪ್ಪಿ ಅಂಗನವಾಡಿಗೆ ಹೋಗ, ಹಳ್ಳಿ ತಿಂದು ಮಕ್ಕೋಗಪ್ಪಿ, ಹೋಗ ಮನಿಗೆ ಹೋಗ.
ಹಾ, ಬಾಯ್ ಮುಂದ್ ಬಾಯ್, ಬಾ ಮುಂದ್ ಬಾ.
ನಾವು ಗಿಡ್ಡ.
ನಮ್ಮ ಏರಿಯಾದಾಗ ಬಂದ್ ನೀರ್ ಮಾರಾಕ ನಿಂಗೆ ಯಾರ ಪರ್ಮಿಷನ್ ಕೊಟ್ಟಾರ್ಲಿ?
ಈ ಏರಿಯಾ ಬಾರ್ಡ್ರು ಲೈನು ಇವೆಲ್ಲ ನಾಯಿಗಳಿಗೆ, ನನ್ನಂತ ಹುಲಿಗಲ್ಲ. ಏ ಅಣ್ಣ, ಏ ಏ ಅಣ್ಣ, ಏ ಅಣ್ಣ, ಏ ಏ ಅಣ್ಣ, ಏ ಇನ್ನೇನ್ ಬರ್ಲ ಬಿಡು, ಇನ್ನೇನ್ ಬರ್ಲ. ನಮ್ಮ ಏರಿಯಾಕ್ ನೀವು ಬರ್ಬೇಡ, ನಿಮ್ಮ ಏರಿಯಾಕ್ ನಾ ಬರ್ಲ. ಅಂಗಡಿ ಇತ್ತಲ್ರಿ ಅಲ್ಲಿ.